ಸೊ ಇಲ್ಲಿ ನೋಡ್ತಾ ಇರೋಂಥದ್ದು ನಲ್ಯಾಣಿ ಗ್ರೀನ್ ಗೋಲ್ಡ್ ಯಾವ ತರ ಒಂದು ಡೆವಲಪ್ಮೆಂಟ್ ಆಗಿರುತ್ತೆ ನೋಡ್ಬೋದು. ಸೊ ಇಲ್ಲಿ ನೋಡ್ತಾ ಇರೋಂಥದ್ದು ಮಿನಿಮಮ್ ಒಂದು 7 to 8 feet ವರೆಗೂ ಡೆವಲಪ್ಮೆಂಟ್ ಆಗಿದೆ. ಒಂದು ಗೆಡ್ಡೆನಲ್ಲಿ ಎಷ್ಟು ಕಂದಿರುತ್ತೆ ಅನ್ನೋದು ಕೂಡ ನಿಮಗೆ ತಿಳಿಸ್ತಾ ಇದ್ದೀನಿ. ಸೊ ಮಿನಿಮಮ್ ಅಂದ್ರು ಒಂದು 35ರಿಂದ 40 ಮಿನಿಮಮ್ ಇರುತ್ತೆ. ಹೈಯೆಸ್ಟ್ ಅಂತಂದ್ರೆ ಒಂದು 70ರಿಂದ 80ವರೆಗೂ ಇರುತ್ತೆ ಬಲ್ತಿರೋ ಅಂಥದ್ದು. ಎಳೆದು ಪಡೆದು ಎಲ್ಲ ಸೇರ್ಕೊಂಡ್ರೆ ಆಲ್ಮೋಸ್ಟ್ ನಿಮ್ಗೊಂದು ಮಿನಿಮಮ್ ಅಂತಂದ್ರೆ ಒಂದು 100ರಿಂದ 120 ಕಂದಿರುತ್ತೆ. ಸೊ ನಲ್ಯಾಣಿ ಗ್ರೀನ್ ಗೋಲ್ಡ್ ಒಂದು ಗುಣಿಗೆ ಮಿನಿಮಮ್ ಅಂತಂದ್ರೆ 4ರಿಂದ 5 ಕೆಜಿ ಇಳುವರಿ ಕೊಡುತ್ತೆ ಅಂತ ನಾನು ತಿಳಿಸ್ಕೊಟ್ಟಿದ್ದೆ. ಸೊ ಆಕ್ಚುಲಿ ವೆದರ್ ತುಂಬಾ ಚೆನ್ನಾಗಿದೆ, 10 ಕೆಜಿವರೆಗೂ ಇಳುವರಿ ಬರುತ್ತೆ. ಅದಕ್ಕೆ ಎಕ್ಸಾಂಪಲ್ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಇಲ್ಲಿ ಬಂದ್ರೆ ಸೊ ಏಲಕ್ಕಿ ಆಲ್ರೆಡಿ ಇಲ್ಲಿ ಕಾಯಿ ಬಿಟ್ಟಿರೋ ಅಂತದ್ದು ನೋಡಿ. ನಲ್ಯಾಣಿ ಗ್ರೀನ್ ಗೋಲ್ಡ್ ಅಂದ್ರೆ ಈ ತರ ಬಳ್ಳಿ ಮೇಲ್ ಬಂದು ಕಾಯಿ ಬರೋ ಅಂತದ್ದು ನೋಡ್ತಾ ಇದ್ರೆ ಇಲ್ಲಿ ಆಲ್ರೆಡಿ ಏಲಕ್ಕಿ ಕಾಯಿ ಬಿಟ್ಟಿರೋ ಅಂತದ್ದು. ಆಕ್ಚುಲಿ ಇದು ಅನ್ ಸೀಸನ್ ಅಲ್ಲಿ ಇರೋ ಅಂತದ್ದು. ಸೊ ಇವಾಗ ವಿಡಿಯೋನ ಏನ್ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಇದೇ ಟೈಮಲ್ಲಿ ಶೂಟ್ ಮಾಡಿ ಇವಾಗಲೇ ಅಪ್ಲೋಡ್ ಮಾಡ್ತಾ ಇರೋ ಅಂತದ್ದು. ಸೊ ಇಲ್ಲಿ ನೋಡ್ತಾ ಇರೋ ಹಂಗೆ ನೀವು, ಸೊ ಇಲ್ಲಿ ಒಂದ್ ಗುಣಿಗೆ ನೀವು ಇವಾಗ್ಲೂ ಕೂಡ ಕಟ್ ಮಾಡ್ತೀನಿ ಅಂದ್ರೆ ಹೆಚ್ಚು ಕಮ್ಮಿ ಅರ್ಧ ಕೆಜಿನ 1 ಕೆಜಿ ಇಳುವರಿ ಈಗಲೇ ಸಿಗೋ ಅಂತದ್ದು. ಸೊ ಸೀಸನ್ ಅಲ್ಲಿ ನಿಮಗೆ ಕಟ್ ಮಾಡ್ತೀರಾ ಅಂತಂದ್ರೆ ಒಂದು ಗುಣಿಗೆ 5ರಿಂದ 6 ಕೆಜಿ ಆವರೇಜ್ ಸಿಗುತ್ತೆ. ಗುಣಿ ಚೆನ್ನಾಗಿದ್ದು ಈ ತರ ನಿಮಗೆ ಕಂದು ಚೆನ್ನಾಗಿ ಡೆವಲಪ್ಮೆಂಟ್ ಆಗಿದ್ರೆ ಮಿನಿಮಮ್ ಒಂದು 10 ಕೆಜಿವರೆಗೂ ಇಳುವರಿ ತೆಗಿಬೋದು ಅನ್ನೋದು ಈ ವಿಡಿಯೋ ತಿಳಿಸ್ತಾ ಇದೀನಿ. ಬನ್ನಿ ಇನ್ನು ಒಳಗಡೆ ಹೋಗೋಣ. ಒಳಗಡೆ ಹೋದ್ರೆ ನೋಡಿ ಗುಣಿಗಳು ಯಾವ ತರ ಇರುತ್ತೆ ಅನ್ನೋದು ನೋಡ್ಬೋದು. ಒಂದು ಗುಣಿಯಿಂದ ಒಂದು ಗುಣಿಗೆ ಮಿನಿಮಮ್ 8 ಅಡಿ ಮೇಂಟೈನ್ ಮಾಡಿದ್ದಾರೆ. ಸೊ ಕಂದುಗಳು ನೋಡ್ಬೋದು. ಆಲ್ಮೋಸ್ಟ್ ಈ ಕಂದೆಲ್ಲ ಬಂದು ನಿಮಗೆ 7ರಿಂದ 8 ವರ್ಷದ ಹಳೆ ಕಂದುಗಳು ಇದು ತೋಟ ನೋಡ್ತಾ ಇರೋಂಥದ್ದು. ಸೊ ಕಂದುಗಳು ನೋಡಿ ಎಷ್ಟು ದಪ್ಪ ಇದೆ. ಸೊ ಈ ತರ ಡೆವಲಪ್ಮೆಂಟ್ ಆಗಿ ಗುತ್ತಿ ಗುತ್ತಿ ಈ ತರ ಇದ್ರೆ ಸೊ ಈ ತರ ಪ್ರತಿ ಒಂದು ಬಳ್ಳಿಗೂ ಕೂಡ ನಿಮ್ಗೆ ಒಂದು ಈ ತರದ್ದು ಬಳ್ಳಿಗಳು ಬರುತ್ತೆ. ಸೊ ಇಲ್ಲಿ ನೋಡ್ತಾ ಇರಂಗೆ ಏಲಕ್ಕಿ ಕಾಯಿ ನೋಡಿ ಈ ತರ ಇರುತ್ತೆ. ಸೊ ಇಲ್ಲಿ ಕಟ್ ಮಾಡಿ ನೋಡಿ ತೋರಿಸ್ತೇನೆ ನೋಡಿ. ಈ ತರ ಗೊಂಚಲು ಗೊಂಚಲು ಡೆವಲಪ್ಮೆಂಟ್ ಆಗಿರುತ್ತೆ. ಇದು ಇನ್ನು ಬಲಿಬೇಕು. ಸೊ ಈ ತರ ಏಲಕ್ಕಿ ಕಾಯಿ ಬರ ಅಂತದ್ದು ನಲ್ಯಾಣಿ ಗ್ರೀನ್ ಗೋಲ್ಡ್. ಕಂಪ್ಲೀಟ್ ಆಗಿ ತೋಟದ ವೆದರ್ ಕೂಡ ನೋಡ್ಬೋದು. ಇಲ್ಲಿ ಇರೋ ಅಂತದ್ದು ನಿಮ್ಗೆ ಮಿನಿಮಮ್ 60ರಿಂದ 70 ಭಾಗ ಶೇಡ್ ಇರೋ ಅಂತ ತೋಟ ಇದು. ಸೊ ಇದೇ ತರ ನಮ್ಮ ಕರ್ನಾಟಕದಲ್ಲೂ ಕೂಡ ನೀವು ಕೂಡ ಏಲಕ್ಕಿನ ಬೆಳಿಬೇಕಂತಂದ್ರೆ ಸೊ ಅಡಿಕೆ ತೋಟದಲ್ಲಿ ನೆರಳನ್ನ ನೀವು ಅವಲಂಬಿತವಾಗಿ ಇಟ್ಕೊಂಡು 70ರಿಂದ 80 ಭಾಗ ನೆರಳಿದ್ರೆ ಆರಾಮಾಗಿ ನೀವು ಕೂಡ ನಲ್ಯಾಣಿ ಗ್ರೀನ್ ಗೋಲ್ಡ್ನ ಬೆಳಿಬೋದು ಸ್ನೇಹಿತರೆ. ಸೊ ಕಂಪ್ಲೀಟ್ ಆಗಿ ತೋಟನ ನಿಮ್ಗೆ ಮೇಲ್ಗಡೆ ವ್ಯೂವಿಂದನೂ ಕೂಡ ತೋರಿಸ್ತೀನಿ ಯಾವ ತರ ಇದೆ ಅಂತ, ಟೋಟಲ್ ವೆದರ್ ಕಂಡೀಷನ್ ಯಾವ ತರ ಇದೆ ಅಂತ ತಿಳಿಸ್ತೀನಿ. ಸೊ ಈ ವಿಡಿಯೋನ ಹೆಚ್ಚು ಜನಕ್ಕೆ ಶೇರ್ ಮಾಡಿ. ನೀವು ಕೂಡ ನಲ್ಯಾಣಿ ಗ್ರೀನ್ ಗೋಲ್ಡ್ ಏನಕ್ಕೆಲ್ಲ ಬೆಳೀರಿ. ಒಂದು ಎಕರೆಗೆ ಮಿನಿಮಮ್ ಅಂತಂದು ಎಷ್ಟು ಅಡಿಕೆ ಇರುತ್ತೆ ಅದು ಡಬಲ್ ಗಿಡ ಕೊಡುತ್ತೆ ನಿಮಗೆ. ಎಕ್ಸಾಂಪಲ್ ಇವಾಗ 500ರಿಂದ 600 ಗಿಡ ನೀವು 8 ಬೈ 8 ಮಾಡಿ ನೀವು ಹಾಕಿದೀರಾ ಅಂತಂದ್ರೆ ಒಂದು ಎಕರೆಗೆ 1000ರಿಂದ 1500 ಗಿಡವರೆಗೂ ನೀವು ಆರಾಮಾಗಿ ಪ್ಲಾಂಟೇಶನ್ ಮಾಡ್ಬೋದು. ಸೊ ಒಂದು ಗುಣಿ ಅಂತ ಲೆಕ್ಕ ಹಾಕೊಂಡ್ರೆ ಒಂದು ಗುಣಿ 2 ಗಿಡ ಹಾಕಿರ್ತೀರಾ, ನಿಮಗೆ 500 ಗುಣಿ ಬರುತ್ತೆ. 500 ಗುಣಿನ ನೀವು ಲೆಕ್ಕ ಹಾಕೊಂಡ್ರೆ ಮಿನಿಮಮ್ ಒಂದು 20ರಿಂದ 25 ಲಕ್ಷ ಆದಾಯನ ಮಾಡ್ಬೋದು ಸ್ನೇಹಿತರೆ. ಸೊ ಆವರೇಜ್ ಅಂತ ನೀವು ಲೆಕ್ಕ ಹಾಕೊಂಡ್ರು ಕೂಡ 25 ಲಕ್ಷ ಆದಾಯ ತೆಗೆಯೋದು ಬೇಡ, ಅದ್ರ ಅರ್ಧ 50% ರೇಟಿಗೆ ನೀವು ಮಾರಾಟ ಮಾಡ್ತೀರಾ ಅಂತಂದ್ರು ಕೂಡ ಏಲಕ್ಕಿನಲ್ಲಿ ಉತ್ತಮ ಆದಾಯನ ಗಳಿಸ್ಬೋದು. ಯಾಕೆಂದ್ರೆ ಸ್ಪೈಸೀಸ್ ಬಂದು ನಿಮಗೆ ಸೊ ಡ್ರೈ ಆಗಿ ನೀವು ಮಾರ್ಕೆಟಿಂಗ್ ಮಾಡೋದ್ರಿಂದ ಯಾವತ್ತು ಬೇಕಾದ್ರೂ ಮಾರ್ಕೆಟಿಂಗ್ ಮಾಡ್ಬೋದು. ಇವತ್ತು ರೇಟ್ ಇಲ್ಲ ಅಂತಂದ್ರೆ ಇವತ್ತು ಇಟ್ಕೊಂಡು ನೀವು ಇನ್ನೊಂದು 2 ತಿಂಗಳು ಬಿಟ್ಟು 3 ತಿಂಗಳು ಬಿಟ್ಟು ಕೂಡ ನೀವು ವ್ಯಾಪಾರನ ಸೊ ಮಾರ್ಕೆಟಲ್ಲಿ ಮಾಡ್ಬೋದು ಸ್ನೇಹಿತರೆ. ಇದೊಂದು ಗುಡ್ ಇನ್ಫಾರ್ಮೇಶನ್ ಆಗಿರುತ್ತೆ. ಮತ್ತೆ ಅಡಿಕೆ ತೋಟದಲ್ಲಿ ನೀವು ಬೆಳೆಯೋದ್ರಿಂದ ಸೊ ಉಪ ಬೆಳೆಯಾಗಿ ಬೆಳಿತೀರಾ, ಅದಕ್ಕೆ ಅಡಿಕೆ ಗಿಡಕ್ಕೆ ಕೊಡೋ ಅಂತ ಗೊಬ್ಬರನೇ ಈ ಏಲಕ್ಕಿ ಗಿಡನೂ ಕೂಡ ತಗೊಂಡು ನಿಮ್ಗೆ ಆರಾಮಾಗಿ ಉತ್ತಮ ಬೆಳೆಯಲ್ಲಿ ನಿಮಗೆ ಉತ್ತಮ ಆದಾಯ ಗಳಿಸೋ ಅಂತ ಒಂದು ಬೆಳೆ ಆಗಿರುತ್ತೆ. ಸೊ ದಯವಿಟ್ಟು ಎಲ್ಲರೂ ಕೂಡ ಪ್ಲಾಂಟೇಶನ್ ಮಾಡಿ, ಪ್ರತಿಯೊಬ್ರು ಕೂಡ ಅಡಿಕೆ ತೋಟ ಇರೋರು ನಲ್ಯಾಣಿ ಗ್ರೀನ ಬೆಳೀರಿ ಅಂತ ಹೇಳ್ತೇ ವಿಡಿಯೋ ತಿಳಿಸ್ತಾ ಸೊ ತೋಟದ ವೆದರ್ ಕ್ಲಿಪ್ಪಿಂಗ್ ಒಂದು ತೋರಿಸ್ತೀನಿ ಅಂತ ಹೇಳ್ತಾ ವಿಡಿಯೋದಲ್ಲಿ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.